ವೈದ್ಯರ ನಿರ್ಲಕ್ಷ್ಯ, ಹಸುಗೂಸು ಮರಣ, ಕುಟುಂಬಸ್ಥರ ಆಕ್ರೋಶ.
ಕೇರ್ಲೆಸ್ ಸರ್, 26ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ತಾನೆ, ಬಂದು ಅಡ್ಮಿಟ್ ಆಗಿದ್ದಾರೆ ತಾನೆ, ಮಾಡ್ಬೇಕಾಯ್ತು ತಾನೆ.
ಸರ್, ಓಕೆ ಸರ್, ಆಯಿತು. ನೀವು ನಮಗೆ ಒಪ್ಕೊಂಡು, ನೀವು ಹೇಳೋದು ಒಪ್ಕೊಂತೀನಿ. ಅವ್ರ ಸ್ನೇಹಿತರು ಇಲ್ಲೇ 2 ದಿವಸ ಮುಂಚೆನ ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ, ಇಲ್ಲೇ ಮಾಡಿಸ್ಕೊಂಡಿದ್ದಾರೆ.
ಅವಳು ಮಾಡಿರೋ ಹುಡುಗಿ.
ಅವ್ರು ಕೇಳಿದ ತಕ್ಷಣ ಆಪರೇಷನ್ ಮಾಡಿದ್ದಾರೆ, ಕೇಳಿದ ತಕ್ಷಣ ಆಪರೇಷನ್ ಮಾಡಿದ್ದಾರೆ, ಮಗು ಆಗಿದೆ, ಅದು ಚೆನ್ನಾಗಿದೆ ಅವ್ರದ್ದು.
ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಹೊಟ್ಟೆಯಲ್ಲೇ ಹಸುಗೂಸು ಮರಣ ಹೊಂದಿದ್ದು, ಬಾಣಂತಿಯ ಕುಟುಂಬಸ್ಥರು ನಗರದ ಹೆರಿಗೆ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
12:30 ಬಂದಿರೋದು. ಸಿಸೇರಿಯನ್ ಮಾಡಿ ಮಗು ತೆಗಿಬೇಕಾಗಿತ್ತು, ಅವ್ರು ತೆಗ್ದಿಲ್ಲ. ಕೇರ್ಲೆಸ್ ಮಾಡಿರೋ ಡಾಕ್ಟ್ರುಗಳು.
ಆದ್ರೆ ಸರಿಯಾಗಿ ನೋಡ್ಕೊಂಡಿಲ್ಲ.
ನೋಡ್ಕೊಂಡಿಲ್ಲ ಡಾಕ್ಟ್ರು. ಬಂದಿದ್ದೀವಿ 11, ನಾವು ಬೆಳಗಿನ 5:30 ಬಂದಿದ್ದೀವಿ, ಎಲ್ಲ ಮಲ್ಕೊಂಡವ್ರೆ. ಪೇಷಂಟ್ ಮಗಿನ ತಾಯಿ ನೋವು ಅನುಭವಿಸ್ತಾ ಇದ್ದಾರೆ. ಕರೆದ್ರೆ ಇನ್ನೂ ಅವ್ರಿಗೆ ಮೂಮೆಂಟ್ ಬಂದಿಲ್ಲ, ಮಗು ಬರೋ ಜಾಗ ಇನ್ನೂ ಆಗಿಲ್ಲ, ಹಂಗಾಗಿ ಮಲ್ಕೊಂಡ್ಲಿ ಅವರು, ಎಡಗಡೆ ಮಲ್ಕೊಂಡ್ಲಿ ಅಂತ ಅವ್ರು ಮಲಗಿಸಿದ್ರೆ ಹೊರತು ಅವ್ರು ಮಲ್ಕೊಂಡು ಚೆಕ್ ಮಾಡಿ ಏನು ನೋಡಲಿಲ್ಲ. ಲಾಸ್ಟಲ್ಲಿ ಹೋಗಿ ಕೇಳಿದ್ಕೆ ಡಾಕ್ಟ್ರ್ ಹತ್ರ ಮಾತಾಡ್ಬಿಟ್ಟು ಅವಾಗ ಇನ್ನು ಗ್ಲೂಕೋಸ್ ಹಾಕೋರೆ ನೋವು ಕಡಿಮೆ ಆಗೋಕ್ಕೆ.
ಅಷ್ಟೊತ್ತಿಗೆ ಸುಸ್ತಾಗಿದ್ದಾಳೆ, ಪೇಷಂಟ್ ಸುಸ್ತಾಗಿದ್ದಾಳೆ,
11 ಗಂಟೆಯಿಂದ ಸುಸ್ತಾಗಿದ್ದಾರೆ, 11 ಗಂಟೆಯಿಂದ ನೋವು ತಿಂತಾರೆ.
ವಾರ್ಡಲ್ಲಿದೆ.
11 ಗಂಟೆ ಅಂದ ಬೆಳಗ್ಗೆ 6:30 ತನಕ ನೋವು ತಿಂತಾರೆ, 10 ಗಂಟೆವರೆಗೂ ನೋವು ತಿಂತಾರೆ. ದೊಡ್ಡ ಡಾಕ್ಟ್ರು ಬಂದು ಆಮೇಲೆ ಹೇಳ್ತಿದ್ದಾರೆ. ಆ ಟೈಮಿಗೆ ನೈಟ್ ಡಾಕ್ಟ್ರು, ಇವರು ಹೆಸರು ನಮಗೆ ಗೊತ್ತಿಲ್ಲ.
ಸಖರಾಯಪಟ್ಟಣದ ಮಡಿಕೆ ಹೊಸಹಳ್ಳಿಯ ಶಿಲ್ಪಾ ಎಂಬ 26 ವರ್ಷದ ಮಹಿಳೆಗೆ ಹೆರಿಗೆ ನೋವು ಕಾಣಿಸಿಕೊಂಡ ಕಾರಣ ನಗರದ ಹೆರಿಗೆ ಆಸ್ಪತ್ರೆಗೆ ಜನವರಿ 26 ಮಧ್ಯಾಹ್ನ 12:30 ಸುಮಾರಿಗೆ ದಾಖಲಾಗಿದ್ದಾರೆ.
ಡೆಲಿವರಿ ಮಾಡಿದ್ದಾರೆ, ಆಪರೇಷನ್ ಮಾಡಿದ್ರೆ ನಾನು ಮಾಡಿದ್ದಾರೆ, ಇವ್ರ ಮೇಲೆ ನೆಗ್ಲೆಕ್ಟ್ ಮಾಡಿದ್ದಾರೆ, ಇವ್ರನ್ನ ಸರಿಯಾಗಿ ನೋಡ್ಕೊಂಡಿಲ್ಲ. ಅಲ್ಲಿ ಅವ್ರ ತಾಯಿ ಅಳ್ತಾ ಕುಂತಿದ್ದಾಳೆ, ಅಲ್ಲಿ ಯಾರಿಲ್ಲ, ಅವ್ರ ತಾಯಿ ಅಳ್ತಾ ಕುಂತಿದ್ದಾಳೆ, ಅವರಣ್ಣ ಅವರು ಹಿಂಗೆ ಇದು ಮಾಡ್ತಾರೆ. ಅಂದ್ರೆ ಇವ್ರ ಕಡೆ ಯಾರಿಲ್ಲ ಇದು ಅಂದ್ಬಿಟ್ಟು ಆ ಥರ ತಾತ್ಸಾರದಿಂದ ಮಾಡಿದ್ದಾರೆ ನಾವು.
ನಂತರ ಸಂಜೆ ವೇಳೆಗೆ ಆಗಮಿಸಿದ ವೈದ್ಯರಾದ ಪುಟ್ಟಪ್ಪ ಅವರು ಮಗು ಬೆಳವಣಿಗೆ ಆಗಿಲ್ಲ, ಸಿಸೇರಿಯನ್ ಮಾಡಬೇಕು ಎಂದು ತಿಳಿಸಿದರು ಎಂದು ಬಾಣಂತಿ ಶಿಲ್ಪಾ ತಾಯಿ ಇಂದಿರಮ್ಮ ಅವರು ಹೇಳಿದರು.
ನಮ್ಮೂರಿಂದ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ದು. ಹೆರಿಗೆ ನೋವು ಸ್ಟಾರ್ಟಾಗಿ ಅವ್ರು ಹೇಳಿದ ಡೇಟಿಗೆ ನಾವು ತಂದು ಇಲ್ಲಿ ಸೇರಿಸಿದ್ದು. ಸೇರಿಸಿದಾಗ 11:30ಗೆ ಬಂದು ಇಲ್ಲಿ 11:30ಗೆ ಅಡ್ಮಿಂಟ್ ಆದವು. ಅಡ್ಮಿಂಟ್ ಆದಾಗ ಅವರು ಕ್ಲಿನಿಕ್ನಿಂದ ಬಂದು 1 ಗಂಟೆಗೆ ಬಂದು ಎಲ್ಲ ನಿನ್ನೆ 11:30ಗೆ, ನಿನ್ನೆ 11:30ಗೆ ಬಂದು ಅಡ್ಮಿಂಟ್ ಆಗೋದು ಆಗಿದ್ದು. ಅಡ್ಮಿಂಟ್ ಆಗ್ರಿ ಅನ್ನೋದಕ್ಕೆ ಅಡ್ಮಿಂಟ್ ಆಯಿದ್ದು. ಆದಮೇಲೆ ಅವರು ಬಂದರು 1 ಗಂಟೆಗೆ, ಎಲ್ಲ ಪೇಷಂಟ್ನೆಲ್ಲ ನೋಡಿದರು. ಆವಾಗ ಸ್ವಲ್ಪ ಆಪ್ರೇಷನ್ ಮಾಡ್ತೀವಿ ಅಂದರು. ಆಯಿತು ಸರ್ ಅಂದ್ಲು. ಆವಾಗ ಆಪ್ರೇಷನ್ ಆಗ ಆಗ ಆಯಿತು ಅಂದಾಗ ಅವ್ರು ಮಾಡಿದರೆ ಅವ್ಳ ಪ್ರಾಬ್ಲಮ್ ನೋಡಿ ಫಸ್ಟ್ ಮಾಡಿದರೆ ಅದಾಗೋದೋ ಡೆತ್ತಾಗೋದೋ ಉಳ್ಕೊಳೋದೋ ಅದು ನಮಗೆ ಬಿಟ್ಟಿತ್ತು.
ಅವ್ರು ಬಂದ ತಕ್ಷಣ ಮಾಡಿದರೆ ಅದು ನಮಗೆ ಬಿಟ್ಟಿತ್ತು, ಮಾಡ್ತೀವಿ ಅಂದರು. ಮಾಡಿ ಸಂಜೆ ಮಾಡೋವಷ್ಟೊತ್ತಿಗೆ ಈ ಥರ ಆಗೈತಿ ಅಂತ ಹೇಳಿದರು. ನೀರು ಕುಡ್ದೈತಿ, ನೀರು ಕುಡ್ದೈತಿ, ಅದು ಹಂಗೆ ಹಿಂಗೆ ಅಂತ, ಮಗು ಸರಿ ಇಲ್ಲ, ಅದು ಸರಿಯಾಗಿ ಹುಟ್ಟಿ ಇದಿಲ್ಲ ಅಂದರು. ಅವರೇ ಹೇಳಿದ್ರು ಈ ಮಾತು, ನಾನು ಸುಳ್ಳು ಟಕ್ಕು ಹೇಳಲ್ಲ. ಡಾಕ್ಟ್ರ್ ಅವರ ಪುಟ್ಟಪ್ಪ ಡಾಕ್ಟ್ರೇ, ಮಗು ಆರೋಗ್ಯ ಸರಿ ಇಲ್ಲ, ನೀರು ಕುಡ್ದೈತಿ, ಹಂಗೆ ಹಿಂಗೆ ಅಂತ ಹೇಳಿದರು ಅಷ್ಟೇ.
ಹೀಗೆ ತಿಳಿಸಿದ ಡಾಕ್ಟರ್ ಪುಟ್ಟಪ್ಪ ಅವರು ತಡರಾತ್ರಿ ಆದರೂ ಕೂಡ ಸಿಸೇರಿಯನ್ ಮಾಡದೆ ಜನವರಿ 27 ಮುಂಜಾನೆ ಬಂದು ಹೆರಿಗೆ ಮಾಡಿಸಿದ ವೇಳೆ ಮಗು ಹೊಟ್ಟೆಯಲ್ಲೇ ಮೃತಪಟ್ಟಿದೆ. ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಬಾಣಂತಿ ಗಂಡ ಲೋಕೇಶ್ ಆಕ್ರೋಶ ಹೊರಹಾಕಿದ್ದಾರೆ.
ಒಂದು 3 ತಿಂಗಳಿಂದ ಇದೇ ಡಾಕ್ಟರ್ ಪುಟ್ಟಪ್ಪ ಡಾಕ್ಟರ್ ಹತ್ರ ರೆಗ್ಯುಲರ್ ಚೆಕಪ್ ಮಾಡಿಸಿದ್ದಾರೆ. ರೆಗ್ಯುಲರ್ ಚೆಕಪ್ ಮಾಡಿಸ್ಬೇಕಾದ್ರೆ ಅವ್ರು ಹೇಳಿದ್ದಾರೆ, 15 ದಿವಸ ಮುಂಚೆ ಸ್ಕ್ಯಾನಿಂಗ್ ಕೂಡ ಮಾಡಿದ್ದಾರೆ. ಸ್ಕ್ಯಾನಿಂಗ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಮಗು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. 26ನೇ ತಾರೀಕು ಬಂದು ಅಡ್ಮಿಟ್ ಆಗಿ ಆಪರೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವತ್ತು ಬಂದು 26 ತಾರೀಕು ಅಡ್ಮಿಟ್ ಆಗಿರ್ತಾರೆ 12:30 ಅಡ್ಮಿಟ್ ಆದಾಗ ಬಂದ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿದಾಗ ಅದು ಆಯಿತು ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತೇ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಪ್ರೇಷನ್ ಮಾಡ್ತೀವಿ ಅಂತೇಳಿ ಹೆಂಡ್ತಿಗೆ ಹೇಳಿದ್ದಾರೆ. ನಾನು ಬರೋದು ಲೇಟ್ ಆಯಿತು. ನಾನು ಹೆಂಡ್ತಿಗೆ ಕೇಳಿದಾಗ ನಾನು ಆಯ್ತು ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳಿದ್ದೀನಿ. ಇವರು ಆಪ್ರೇಷನ್ ಮಾಡ್ತೀವಿ ಅಂತಂದ್ರೆ ಏನು ಮಾಡಿದ್ದಾರೆ, 8:30 ತನಕ ಎಲ್ಲ ಆಪ್ರೇಷನ್ ಮುಗಿಸಿದ್ರೆ ಮುಗಿಸ್ಬಿಟ್ಟು ನಮ್ಮ ಆಪ್ರೇಷನ್ ಮಾಡೋ ಟೈಮಾಗೆ ನಾಳೆ ಮಾಡ್ತೀನಿ ಅಂತ ಹೊರಟೋಗಿದ್ದಾರೆ ಇವರು. 8 ಗಂಟೆ ಸುಮಾರಿಗೆ ಅಷ್ಟಲ್ಲಿ ಏನಾಗಿದೆ, ಹಾರ್ಟ್ ಬೀಟ್ ಸ್ಟಾಪ್ ಆಗಿದೆ. ಹಾರ್ಟ್ ಬೀಟ್ ಸ್ಟಾಪ್ ಆದಾಗ ಇವರು ಆ ಹಾರ್ಟ್ ಬೀಟ್ ಸ್ಟಾಪ್ ಆದಾಗ ಇವ್ರು ಚೆಕ್ ಮಾಡಿರೋದು 7 ಗಂಟೆಗೆ ಚೆಕ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ ಇವರು, ಸ್ಟಾಪ್ ಆಗಿತ್ತು ಅಂತ. ಆ 7 ಗಂಟೆಗೆ ಚೆಕ್ ಮಾಡಿ ಹಾರ್ಟ್ ಬೀಟ್ ಸ್ಟಾಪ್ ಆಗಿದ ತಕ್ಷಣ ಇವ್ರು ಏನಾದರೂ ಕೇರ್ ತೊಗೊಂಡ್ಬಿಟ್ಟು ವೇಟ್ ಆಪ್ರೇಷನ್ ಮಾಡ್ತೀನಿ, ಏನಾದರೂ ನೋಡಿ ಚೆಕ್ ಮಾಡೋಣ ಅಂತ ಮಾಡ್ಬೋದಾಗಿತ್ತು. ಇವ್ರೇನೂ ಮಾಡಿಲ್ಲ ಸರ್, ಏನೂ ಕೇರ್ ತೊಗೊಂಡಿಲ್ಲ.
ಅವ್ರೇನು ಕೇರ್ ತಗೊಂಡಿಲ್ಲ.
ಜಸ್ಟ್ ನಾನು ಬಂದ ತಕ್ಷಣ ಸ್ಕ್ಯಾನ್ ಇರುವ ರಿಪೋರ್ಟ್ ಬರ್ತಿಲ್ಲ, ಏನೋ ಕೇಳ್ತಿಲ್ಲ, ಹಾರ್ಟ್ ಬೀಟ್ ಕೇಳಿಸ್ತಿಲ್ಲ, ನಾನು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಂದ್ರೆ ನಾನು ಇಮಿಡಿಯೇಟ್ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಆಮೇಲೆ ಹೇಳಿದ್ದಾರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ, ಅವ್ರದ್ದೇ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ಮಾಡಿದ್ದಾರೆ.
ಮಗು ನೀರು ಕುಡ್ದಿದೆ. ಇಲ್ಲೇ ಇಲ್ಲೇ ಪ್ರೈವೇಟ್ ಹಾಸ್ಪಿಟ್ಲ್ ಎದುರುಗಡೆ.
ಅವ್ರದ್ದೇ ಪ್ರೈವೇಟ್ ಹಾಸ್ಪಿಟಲ್ ಬರ್ಕೊಟ್ಟಿದ್ದು. ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಸ್ಕ್ಯಾನಿಂಗ್ ಮುಗಿದ್ಮೇಲೆ ಅವ್ರು ಅಷ್ಟೇ ಹೇಳ್ತಿದ್ದಾರೆ. ಅವ್ರು ಸ್ಕ್ಯಾನಿಂಗ್ ಮುಗಿದ್ಮೇಲೆ ಹೇಳ್ತಾರೆ, ಅಷ್ಟಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ ನೀವು ಮಗುಗೆ, ಯಾವಾಗ ಏನಾದರೂ ಆಗ್ಬೋದು ಅಂತ.
ಮಗು ಬೆಳವಣಿಗೆಯಿಂದ ಹಿಡ್ಕೊಂಡು ಎಲ್ಲ ತೊಂದರೆ ಇದೆ
ಆಯಿತು, ಏನಾದರೂ ಆಗ್ಬೋದು ಅಂತ ಆಯಿತು. ನಾನು ವಾಪಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳಲ್ಲ. ಆ ಟೈಮಲ್ಲಿ ನೀನು ಕೇರ್ ತೊಗೊಂಡು ನಾನು ಆಪ್ರೇಷನ್ ಮಾಡ್ತೀನಿ, ಮಗು ತಾಯಿ ನೋಡೋಣ, ತಾಯಿ ಉಳಿಲಿ, ಮಗು ಏನಾದರೂ ಆಗಲಿ ಪರವಾಗಿಲ್ಲ, ಚೆಕ್ ಮಾಡ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ ಮಾಡ್ಬೋದಾಗಿತ್ತು.
ಅನ್ನೋದು ಅಂದಿದ್ದ ಮಾತೇನು ಇವ್ರದ್ದು.
ಅದು ಯಾವುದೂ ಕೂಡ ನನಗೆ ಹೇಳಿಲ್ಲ. ನಾನು ಟ್ರೈ ಮಾಡ್ತೀನಿ ಅಂತಂದ್ರೆ ಆಪ್ರೇಷನ್ ಮಾಡಿದ್ರೆ ಸರಿ ಹೋಗಲ್ಲ, ಇವಾಗ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ರು. ಬೆಳಗ್ಗೆ ರಾತ್ರಿ 10:30ಗೆ ಶುರು ಮಾಡಿರೋದು ಆಪ್ರೇಷನ್ ಮಾಡ್ತೀನಿ ಅಂತ. ಬೆಳಗ್ಗೆ 10:30 ತನಕ ಮಾಡಿದ್ದಾರೆ. 10:30ಗೆ ಮಾಡ್ಬಿಟ್ಟು ನನ್ನ ಕೈ ಮಗು ಕೊಟ್ಟಿದ್ದಾರೆ, death ಆಗಿದೆ ಅಂತ. ಹಾಗಿದ್ಮೇಲೆ ಆ ಟೈಮಲ್ಲಿ ನೀವು ಕೇರ್ ತೊಗೊಬೋದಾಗಿತ್ತಲ್ಲ, ಯಾಕೆ ನೀವು ಕೇರ್ ತೊಗೊಳ್ಳಿಲ್ಲ?
ಇನ್ನು ಮುಂದೆಯಾದರೂ ಈ ರೀತಿ ಘಟನೆಗಳು ಮರುಕಳಿಸದಂತೆ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡಬೇಕೆಂಬುದೇ ನಮ್ಮೆಲ್ಲರ ಒತ್ತಾಯವಾಗಿದೆ.